Hi friends, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ಒಂದು ಅದ್ಭುತವಾದಂತಹ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ರಾಯರ ಭಕ್ತರುಗಳಂತೂ ಈ ಸೇವೆ ಮಾಡಿಸ್ಬೇಕು ಅಂತ ಕಾಯ್ತಾ ಇರ್ತಾರೆ. ಅಂತಹ ಒಂದು ಶುಭ ದಿನ ಮತ್ತೆ ಬಂದಿದೆ. ಅದೇನು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕನ್ ಮರೀದಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬಂದೇ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಇನ್ನಷ್ಟು ರಾಯರ ಭಕ್ತರುಗಳಿಗೆ ಈ ಸೇವೆ ಬಗ್ಗೆ ತಿಳಿಲಿ ಅನ್ನುವಂಥ ಒಂದು ಉದ್ದೇಶಕ್ಕೋಸ್ಕರ ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ ಬೃಂದಾವನಕ್ಕೆ ಗಂಧಲೇಪನವನ್ನು ಮಾಡುವಂಥದ್ದು. ಅದು ಯಾವಾಗ ಅಂದರೆ ವೈಶಾಖ ಶುದ್ಧ ತೃತೀಯ, ಅಂದರೆ ಅಕ್ಷಯ ತೃತೀಯದ ದಿನ Mantralaya ದಲ್ಲಿ ಬೃಂದಾವನಕ್ಕೆ ಗಂಧಲೇಪನವನ್ನು ಮಾಡ್ತಾರೆ. ಅದು ಒಂದು ಸೇವೆ ಅಂತಲೇ ಹೇಳ್ಬೋದು. ತುಂಬಾ ಶ್ರೇಷ್ಠವಾದ ಒಂದು ಸೇವೆ ಅದು. ಗಂಧಲೇಪನ ಸೇವೆಯನ್ನು ಮಾಡಿಸ್ಬೇಕು ಅಂತ ಸಾಕಷ್ಟು ಜನ ಭಕ್ತರು ಕಾಯ್ತಾ ಇರ್ತಾರೆ. ಲಾಸ್ಟ್ ಟೈಮು ಅಷ್ಟೇ ನಾನು ವಿಡಿಯೋ ಮಾಡಿ ಹೇಳಿದ್ದೆ, ತುಂಬ ಜನ ಗಂಧಲೇಪನ ಸೇವೆಯನ್ನು ಕೂಡ ಮಾಡಿಸಿದ್ರು. ಮತ್ತೊಮ್ಮೆ ಈ ಒಂದು ಸೇವೆಯ ಬಗ್ಗೆ ನಿಮಗೆ ಮಾಹಿತಿನ ತಿಳಿಸಿಕೊಡ್ತಾ ಇದ್ದೀನಿ. ಅಕ್ಷಯ ತೃತೀಯ ಯಾವತ್ತು ಬಂದಿದೆ ಅಂದರೆ ಮೇ ಹತ್ತನೇ ತಾರೀಕು ಅಕ್ಷಯ ತೃತೀಯ ಬಂದಿರುವಂಥದ್ದು. ಅಕ್ಷಯ ತೃತೀಯ ಅಂದ್ರೇ ತುಂಬಾ ಒಂದು ಶ್ರೇಷ್ಠ ದಿನ. ಅಂಥ ಒಂದು ದಿನ ರಾಯರ ಬೃಂದಾವನಕ್ಕೆ ಗಂಧಲೇಪನವನ್ನು ಮಾಡುವಂಥದ್ದು. ನಿಜವಾಗ್ಲೂ ಈ ಒಂದು ಸೇವೆಗೆ ನೀವು ಏನಾದರೂ ಬುಕ್ ಮಾಡಬೇಕು ಅಂತ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮುಖಾಂತರ ನೀವು ಕೂಡ ಸೇವೆಗೆ ಬುಕ್ ಮಾಡ್ಕೋಬೋದು. ಹಾಗೆಯೇ ಯಾರು ಈ ಸೇವೆಗೆ ಬರೆಸ್ತಾರೆ ಅವರ ಹೆಸರಿನಲ್ಲಿ ಸಂಕಲ್ಪವನ್ನು ನೆರವೇರಿಸಿ ಗಂಧ ಪ್ರಸಾದವನ್ನು ಕೂಡ ಅವರು ಕಳಿಸಿಕೊಡ್ತಾರೆ. ಅಕ್ಷಯ ತೃತೀಯದ ದಿನ ಪ್ರತಿಯೊಂದು ರಾಯರ ಮಠದಲ್ಲೂ ಕೂಡ ಈ ಒಂದು ಗಂಧಲೇಪನ ಸೇವೆಯನ್ನು ಮಾಡಲಾಗುತ್ತೆ. ಹಾಗಾಗಿ ನಿಮಗೇನಾದರೂ ಆನ್ಲೈನಲ್ಲಿ ಬುಕ್ ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ ನಿಮ್ಮ ಊರಿನಲ್ಲಿ ಇರುವಂಥ ರಾಯರ ಮಠದಲ್ಲಿ ಕೂಡ ನೀವು ಗಂಧಲೇಪನ ಸೇವೆಗೆ ಬರೆಸ್ಬೋದು. ಬೃಂದಾವನಕ್ಕೆ ಮಾಡಿರುವಂಥ ಒಂದು ಗಂಧಲೇಪನ, ಆ ಒಂದು ಪ್ರಸಾದ ನಮ್ಮ ಮನೆಗೆ ಬರುತ್ತೆ ಅಂದರೆ ಅದಕ್ಕಿಂತ ಒಂದು ಪುಣ್ಯ ಮತ್ತೊಂದಿಲ್ಲ. ಹಾಗಾಗಿ ಈ ಒಂದು ಸೇವೆಯಲ್ಲಿ ಪ್ರತಿಯೊಬ್ಬರು ಕೂಡ ಪಾಲ್ಗೊಳ್ಳಲೇಬೇಕು ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಅಕ್ಷಯ ತೃತೀಯ ಯಾವಾಗ ಬಂದಿದೆ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. Thank you for watching.